ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Hi guys, good morning. ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಬೆಳಗ್ಗೆ ಎಂಟು ಗಂಟೆ ಆಗೈತೆ. ಟಿಫನ್ ಮಾಡೋಣ ಅಂತ ಮೇಲೆ ಬಂದೆ ಪಿ ಜಿ ಹತ್ರ. ಬೋದು ವೆದರು ಒಂಥರ ಪ್ರಶಾಂತವಾಗಿ ಚೆನ್ನಾಗಿದೆ. ನೋಡೋಣ ಏನು ಮಾಡಿದಾರಂತ. ಬೇಗ ಬೇಗ ಹಾಕೊಂಡು ತಿನ್ನಬೇಕು. ಬೇಗ ಬೇಗ ತಿನ್ಕೊಂಡು ಆಫೀಸ್ಗೆ ಹೋಗಬೇಕು. ಪುಳಿಯೋಗರೆ ಮಾಡಿದ್ದಾರೆ, ನನ್ನ ಫೇವ್ರೇಟು. ನೋಡೋಣ ಗಾಯ್ಸ್, ತಿನ್ಕೊಂಡು ಆಮೇಲೆ ಸಿಗ್ತೀನಿ. ಅಲ್ಲಿ ತನಕ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ತಾಯಿ ಒಳ್ಳೇದು ಮಾಡವ್ವ, ಇವತ್ತಿನ ದಿನ ಚೆನ್ನಾಗಿ ಹೋಗಂಗೆ ಮಾಡು. ಮೆಟ್ರೋ ಬಂತು ಅನ್ಸುತ್ತೆ ಗಾಯ್ಸ್. ಎಂಟು ಇಪ್ಪತ್ತೇಳು ಟೈಮ್, ನೋಡೋಣ. ಹಾಂ, what A timing
Congratulation brother.
guys. ಬಂದಿದೆ ಮೆಟ್ರೋ ಸ್ಟೇಷನ್ಗೆ, ಆಫೀಸ್ಗೆ ಹೋಗ್ಬೇಕೀಗ. ನೋಡ್ಬೋದು, ಹೋಗ್ತಾ ಇದ್ದೀನಿ. ಆನ್ the way ಸಿಗೋಣ.
A few moments later.
ನಾನು ವರ್ಕ್ ಮಾಡ್ತಾ ಇರೋ ಲೊಕೇಶನ್ ಇದೆ. ಎಷ್ಟು ವರ್ಕ್ ಮಾಡಿದ್ರು ಬಡ್ಡಿ ಮಗನ ಬಿಲ್ಡಿಂಗ್ ಅಂತೂ ಬೀಳೋದೇ ಇಲ್ಲ ಅನ್ಸುತ್ತೆ. ಥು. ಎಸ್ ನೋಡಿ ಹೆಂಗಿದೆ, ಸಖತ್ತಾಗೈತಲ್ಲ, ಮಜಾ ಮಾಡೋದೆ. ಒಂದು ಲೋಟ ನೀರು ಕುಡ್ಕೊಂಡು ಆಫೀಸ್ಗೆ ಹೋಗಿ ಸ್ಟಾರ್ಟ್ ಮಾಡಬೇಕು. ಹ್ಞೂ ಇದೇ ನಮ್ಮ ಆಫೀಸ್ ಕೆಫೆಟೇರಿಯಾ, ಚಿಕ್ಕದು ಅಂತ ಏನು ಸುಂದರವಾಗೇನಿಲ್ಲ. ಅಂತೂ ಇಂತೂ ಆಫೀಸಿಗೆ ಬಂದೆ. ಆ್ಯಸ್ ಯೂಶ್ವಲ್ ಯಾರು ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ. ಏನು ಮಾಡೋಕ್ಕಾಗಲ್ಲ. ಏನು ಇಷ್ಟು ಚೆನ್ನಾಗಿ ತೋರಿಸ್ಬಿಟ್ಟೆ ಅನ್ಕೋಬೋದು. ಇಲ್ಲಿದೆಯಲ್ಲ ಚೇರು, ಇದ್ರ ಪ್ರಭಾವ, ಇನ್ನೇನೂ ಇಲ್ಲ. ನೋಡಬೇಕು, ಮ್ಯಾನೇಜರು ತುಂಬ ಏನೇನೋ ಅಡ್ವೈಸ್ ಮಾಡೋನೆ, ಏನು ಮಾಡ್ತಾರೋ ಏನೋ ನೋಡೋಣ. ಇಂಪ್ರೆಸ್ ಮಾಡೋಂಗೆ ಏನಾದ್ರು ವರ್ಕ್ ಮಾಡೋಣ. ನೋಡ್ಬೇಕಪ್ಪ, ಬೇಜಾರು, ಕೆಲಸ ಮಾಡೋಕ್ಕೆ ಬೇಜಾರು. ಏನು ಮಾಡೋಣ, ಸ್ಯಾಲ್ರಿ ಬೇಕು, ಕೆಲಸ ಮಾಡಬೇಕು ಅಷ್ಟೇ, ಆಪ್ಷನ್ ಇಲ್ಲ. ನಿಂಗೆ ಕೆಲಸ ಮಾಡೋದು ಇಷ್ಟ ಇಲ್ಲ ಅಂದರೆ ಹೋಗ್ತಾ ಇರು ಬಿಟ್ಟು, ಅಷ್ಟೇ. ಏನು ಮಾಡೋಕ್ಕಾಗಲ್ಲ ಬಿಡಿ ಗೈಸ್, ಮಾಡ್ತೀನಿ ಹಣೆ ಬರ. ಯಾರಿಗೆ ಹೇಳೋಣ ನಮ್ಮ ಕತೆ.
ನೋಡೋಣ, ಮತ್ತೆ ಲಾಗೌಟ್ ಆಗಬೇಕಾದ್ರೆ ಸಿಗ್ತೀನಿ. ಹೆಂಗಿತ್ತು ಏನು ಅಂತ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋತೀನಿ. ಅಲ್ಲಿ ತನಕ ಗೈಸ್, ಬಾಯ್ ಬಾಯ್. ಗೈಸ್, ಇನ್ನೊಂದು ವಿಷಯ ಹೇಳೋದು ಮರ್ತೋಯ್ತು. ನೆನ್ನೆ ಫಸ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ. ನನ್ನ ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡ್ತಾಯಿದೀಯ ಮಾಡು ಅಂತ. ಕ್ಯಾಮ್ರಾ ಹೋಲ್ಡಿಂಗ್ಸ್ ಎಲ್ಲ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರ್ಯಾರು ಸಪೋರ್ಟ್ ಮಾಡಿದ್ರ ಎಲ್ಲರಿಗೂ ಹೃದಯದಿಂದ thank you, thank you so much.
One eternity later.
ವರ್ಕೆಲ್ಲ ಮುಗೀತು, ವೆಯ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಒಬ್ಬರಿದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ. ಗ್ರೀಸ್ ಟೈಮಲ್ಲಿ ಒನ್ ಫಾರ್ಟಿ ಫೈ, ನಮ್ಮ ಟೈಮಲ್ಲಿ ಫೈವ್ ಫಿಫ್ಟೀನ್. ನನ್ನ ಲಾಗೌಟ್ ಟೈಮ್ ಬಂದು ಫೈವ್ ತರ್ಟಿ. ಮ್ಯಾನೇಜರ್ ಏನು ಫೋನ್ ಮಾಡಿಲ್ಲಪ್ಪ, ಫುಲ್ ಹ್ಯಾಪಿ ಚಿಂದಿ ಅಂದ್ಕೊಳ್ಳಿ. ಮತ್ತೆ ಹೋಗ್ಬೇಕಾದ್ರೆ ಸಿಗೋಣ. ಟು ಪಿ ಜಿ ವಿತ್ ಖಾರ ಬನ್ನು.
ಬರೀ ಇಂಥದೆಯಾ.
ಮ್ಯಾನೇಜರ್ ಕಾಟ ಇಲ್ಲ, ಯಾರ ಕಾಟನೂ ಇಲ್ಲ, ಫುಲ್ ಹ್ಯಾಪಿ. ಬನ್ನಿ ಗಾಯ್ಸ್. ಗೊತ್ತಿಲ್ಲ, ಬಡ್ಡಿ ಮಗನ್ ಪಿಂಪಲು ಎಲ್ಲಿ ಎದ್ಬಿಟ್ಟೈತೆ ನೋಡ್ರಿ. ಎರಡು ಮೂರು ತಿಂಗಳಾಗ್ತೈತೆ, ಹೋಗ್ತಾನೆ ಇಲ್ಲ ಹೋಗ್ತಾನೆ ಇಲ್ಲ. ಏನು ಮಾಡ್ಕೊಂಡು ಇದು ಮಾಡೋಣ ಅದ್ರ ಬಗ್ಗೆ ಬಿಡ್ರಿ. ಇವತ್ತಂತೂ ಫುಲ್ಲು ಸೈಕ್ ಸೈಕ್. ಗೈಸ್, ನಿಮ್ಗೊಂದು ವಿಷಯ ಹೇಳ್ಬೇಕು, ಏನು ಅಂತ ಹೇಳ್ತೀನಿ ರೀ ಈಗ. ಇವೆಲ್ಲ ಏನು ಅನ್ಕೊಂಡಿದ್ದೀರಾ? ರಬ್ಬರೇ, ಬೇರೆ ಏನಿಲ್ಲ. ಇಲ್ಲಿ ಎಷ್ಟು ರಬ್ಬರ್ಗಳಿದ್ದಾವೆ ಅಷ್ಟು ದಿನ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ರು ಅಷ್ಟೇ. ವರ್ಕ್ ಫ್ರಮ್ ಹೋಮ್ ಕೊಟ್ಬಿಟ್ರೆ ಭಾಳ ಸೋಂಬೇರಿ ಆಗ್ಬಿಡ್ತೀನಿ ನಾನಂತೂ. ಇನ್ನೊಂದು ಅಪ್ಡೇಟ್ ಹೇಳಬೇಕಿತ್ತು, ಏನಪ್ಪ ಅಂದರೆ ಜಾಬ್ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲೊಂದು ಫ್ಯಾಮಿಲಿ ಐತೆ. ಫ್ಯಾಮಿಲೀಲಿ ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ಇದ್ದಾರೆ. ಆದರೂ ಅವ್ರ ಹೆಂಡ್ತಿ ನನ್ನೇ ನೋಡ್ತಿರ್ತಾರೆ, ಯಾವಾಗ ನೋಡು ನನ್ನೇ ನೋಡ್ತಾರೆ. ಎರಡು ದಿನದಿಂದ ಗಮನಿಸ್ತಾನೆ ಇದ್ದೀನಿ. ಬೇಕಾದ್ರೆ ಇಲ್ಲೇ ಇದ್ದಾರೆ, ತೋರಿಸ್ತೀನಿ ಬನ್ನಿರಿ. ನೋಡಿ, ಥೂ ನಿನ್ನ ಜನ್ಮಕ್ಕೆ ನಾಚಿಕೆ ಆಗಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್, ನಾನು ಮಾಡ್ತಾ ಇರೋ ವ್ಲಾಗ್ ಇಷ್ಟ ಆಗ್ತೈತಾ?
ಇಲ್ಲ ನಾನು ಇಷ್ಟ ಆಗ್ತಿದ್ದೀನ? ಚಾನ್ಸೇ ಇಲ್ಲ ಅನ್ಕೋತೀನಿ.
ಇಲ್ಲ, ಚಾನ್ಸೇ ಇಲ್ಲ.
ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ ಪ್ಲೀಸ್. ಒಂದೊಂದು ಸಬ್ಸ್ಕ್ರೈಬರು ತುಂಬ ಇಂಪಾರ್ಟೆಂಟು. ಲೈಕ್ಸ್ ಮಾಡ್ಕೊಳ್ಳಿ.
ಅಷ್ಟೇ.